ವೀಕ್ಷಕರೇ, ಬಿಹಾರದಲ್ಲಿ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವರ ವೋಟ್ ಅಧಿಕಾರ ಯಾತ್ರೆ ಶುರುವಾಗಿದೆ. ಬಿಹಾರದ ಸಾಸಾರಾಮ್ನಿಂದ ಪ್ರಾರಂಭಗೊಂಡ ಯಾತ್ರೆ ಹದಿನೈದು ದಿನಗಳಲ್ಲಿ ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಸಂಚರಿಸಲಿದೆ. ಬಿಹಾರದ ಮಹಾಗಠಬಂಧನ್ ನಾಯಕರು ಸಭಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಯಾತ್ರೆ ಪ್ರಾರಂಭ ಆಗುವುದಕ್ಕಿಂತ ಮುಂಚೆ ನಡೆದಿದ್ದ ಸಭಾ ಕಾರ್ಯಕ್ರಮ ಇದು. ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಅವರು ಯಾತ್ರೆ ಹೊರಟಿದ್ರೆ, ಇತ್ತ ದಿಲ್ಲಿಯಲ್ಲಿ ಚುನಾವಣಾ ಆಯೋಗದ ಬಹುನಿರೀಕ್ಷಿತ ಪತ್ರಿಕಾಗೋಷ್ಠಿಯು ಹೊಸದಿಲ್ಲಿಯಲ್ಲಿ ನಡೆಯಿತು. ವೋಟು ಕಳ್ಳತನದ ಬಗ್ಗೆ ಪ್ರತಿಪಕ್ಷ ಎತ್ತಿದ ಒಂದು ಆರೋಪಗಳಿಗೆ ಯಾವುದೇ ಉತ್ತರವನ್ನು ನೀಡಲು ಚುನಾವಣಾ ಆಯೋಗ ಸಿದ್ಧವಿಲ್ಲ. ನೋ ಕಮೆಂಟ್ಸ್, ಆರೋಪಗಳಲ್ಲಿ ತನಿಖೆ ಇಲ್ಲ ಮತ್ತು ವೋಟರ್ ಲಿಸ್ಟಿನ ತೀವ್ರ ಪರಿಷ್ಕರಣೆ ಮಾಡಿಯೇ ಸಿದ್ಧ ಎಂದು ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಪತ್ರಿಕಾಗೋಷ್ಠಿಯಲ್ಲಿ ಘೋಷಿಸಿದ್ದಾರೆ. ಜ್ಞಾನೇಶ್ ಕುಮಾರ್ ಏನು ಹೇಳ್ತಾ ಇದ್ದಾರೆ? ನೀವು ಯಾವ ಯಾತ್ರೆ ಬೇಕಾದ್ರೂ ಹೋಗಿ, ನಾವು ಬಗ್ಗುವುದಿಲ್ಲ, ಜಗ್ಗುವುದಿಲ್ಲ, ತನಿಖೆ ಮಾಡುವುದಿಲ್ಲ. ಈ ರೀತಿಯಾಗಿ ಜ್ಞಾನೇಶ್ ಕುಮಾರ್ ಪ್ರತಿಪಕ್ಷಗಳಿಗೆ, ಅದರಲ್ಲೂ ರಾಹುಲ್ ಗಾಂಧಿ, ತೇಜಸ್ವಿ ಯಾದವ್ ಅವರಿಗೆ ಟಾಂಗ್ ನೀಡಿದ್ರ. ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಒಂದು ಲಕ್ಷದ ಇನ್ನೂರೈವತ್ತು ಓಟುಗಳು ಕಳ್ಳತನ ಆಗಿದೆ ಎಂದು ರಾಹುಲ್ ಗಾಂಧಿ ದಾಖಲೆ ಸಮೇತ ಬಹಿರಂಗಪಡಿಸಿದ ನಂತರ ಚುನಾವಣಾ ಆಯೋಗಕ್ಕೂ ಖಂಡಿತ ಬಿಸಿ ಮುಟ್ಟಿದೆ. ಆದ್ದರಿಂದಲೇ ಈ ಪತ್ರಿಕಾಗೋಷ್ಠಿ ನಡೆಸಬೇಕಾಗಿ ಬಂತು. ಇಲ್ದಿದ್ರೆ ಅದು ತನ್ನಷ್ಟಕ್ಕೆ ತಣ್ಣಗೆ ಕುಳಿತಿರುತ್ತಿತ್ತು, ಜೀವ ಇದೆಯೋ ಇಲ್ಲೋ ಎಂದು ಗೊತ್ತಾಗುತ್ತಿರಲಿಲ್ಲ, ಆ ರೀತಿಯಾಗಿ ಪ್ರತಿಕ್ರಿಯಿಸದೇ ಇರುತ್ತಿತ್ತು ಎಂದು ಪ್ರತಿಪಕ್ಷಗಳು ಮತ್ತು ಕೆಲವು ಮಾಧ್ಯಮಗಳು ಇವತ್ತು ಚರ್ಚಿಸುತ್ತಿವೆ. ಹಾಗಿದ್ರೆ ಜ್ಞಾನೇಶ್ ಕುಮಾರ್ ಪ್ರತಿಪಕ್ಷದ ಓಟು ಕಳ್ಳತನದ ಆರೋಪದಲ್ಲಿ ತನಿಖೆ ಮಾಡಲು ಸಿದ್ಧರಿಲ್ಲ. ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಚೋರಿತನದ ಕುರಿತು ತನಿಖೆ ಇನ್ನೂ ಇಲ್ಲ. ಓಟು ಕಳ್ಳತನ ಆಗಿದೆ ಎಂದು ರಾಹುಲ್ ಗಾಂಧಿ ಅಲ್ಲ, ಯಾರೇ ಎಂತ ಆರೋಪ ತಂದ್ರೂ ನಾವು ಏನು ಮಾಡುವುದಿಲ್ಲ ಅಂತ ಚುನಾವಣಾ ಆಯೋಗ ಹೇಳುತ್ತಿದೆ. ಇಲ್ಲಿ ಸಂದೇಹ ಮೂಡುವುದಿಲ್ವೇ? ಜನರು ತನಿಖೆ ಯಾಕೆ ಮಾಡುವುದಿಲ್ಲ ಎಂದು ಕೇಳಬಾರದೆ? ಜನರಿಗೆ ಉತ್ತರಿಸಬೇಕಾದ ಹೊಣೆಯಾದರೂ ತನಗಿದೆ ಎಂದು ಓಟು ಕಳ್ಳತನದ ವಿಚಾರದಲ್ಲಿ ಚುನಾವಣಾ ಆಯೋಗ ಯೋಚಿಸಬೇಕಾಗಿತ್ತು. ಅದನ್ನು ಇದು ಒಳ್ಳೆಯದಕ್ಕಿರುವುದಲ್ಲ. ಪ್ರಜಾಪ್ರಭುತ್ವದಲ್ಲಿ ಇಂತಹದ್ದಕ್ಕೆ ಆಸ್ಪದವೇ ಖಂಡಿತ ಇಲ್ಲ. ಅದೆಂತ ಆಯೋಗ ರೀ? ಓಟು ಕಳ್ಳತನ ಆಗಿದೆ ಅಂತ ದಾಖಲೆ ಸಮೇತ ತೋರಿಸುವಾಗಲೂ ಕೂಡ ತನಿಖೆ ಮಾಡುವುದಿಲ್ಲ ಎಂದ್ರೆ ಅದೆಂತ ಚುನಾವಣಾ ಆಯೋಗ ರೀ? ಹೀಗೆ ಜನ ಕೇಳಬೇಕು. ಜನರ ಅಧಿಕಾರ, ಓಟಿನ ಹಕ್ಕು ಕಿತ್ತುಕೊಳ್ಳಲಾಗಿದೆ ಎಂಬುದನ್ನು ಕೂಡ.
ಜನರ ಅಧಿಕಾರ ಅಥವಾ ಓಟಿನ ಹಕ್ಕು ಕಿತ್ತುಕೊಳ್ಳಲಾಗಿದೆ ಎಂಬುದನ್ನು ಕೂಡ ತನಿಖೆ ಮಾಡಿಸಲು ಹೋಗುವುದಿಲ್ಲ ಎಂದಾದ್ರೆ ಚುನಾವಣಾ ಆಯೋಗ ಏನೆಲ್ಲ ಮಾಡಿತು? ಚುನಾವಣಾ ಡೇಟಾಗಳನ್ನು ಡಿಲೀಟ್ ಮಾಡುವುದು, ಚುನಾವಣಾ ಪ್ರಕ್ರಿಯೆಯ ವಿಡಿಯೋ ಕೂಡ ಕೊಡಲಾಗದು ಎಂದು ಮೋದಿ ಸರ್ಕಾರ ಕಾನೂನು ಮಾಡುವುದು, ಇವೆಲ್ಲ ಚುನಾವಣಾ ಆಯೋಗದ ಚುನಾವಣಾ ಪ್ರಕ್ರಿಯೆಯ ಪ್ರಾಮಾಣಿಕತೆಯನ್ನು ಬಹಿರಂಗಪಡಿಸುವ ವರ್ತನೆಗಳಂತೂ ಖಂಡಿತ ಅಲ್ವೇ ಅಲ್ಲ. ಹಾಗಿದ್ರೆ ರಾಹುಲ್ ಆರೋಪವನ್ನು ಒಪ್ಪಿಕೊಂಡು ತನಿಖೆ ಮಾಡಿದರೆ ಬೆಂಗಳೂರು ಸೆಂಟ್ರಲ್ನ ಸಂಸದ ಸ್ಥಾನವನ್ನು ಮಾತ್ರವಲ್ಲ, ಪ್ರಧಾನಿ ಮೋದಿಯವರು ಗೆದ್ದಿರುವ ವಾರಣಾಸಿ ಸಂಸತ್ ಸ್ಥಾನವನ್ನು ಕೂಡ ಬಿಜೆಪಿ ಕಳಕೊಳ್ಳಬೇಕಾಗುತ್ತದೆ ಎಂದು ಕಾಂಗ್ರೆಸ್ ಆರೋಪಿಸಿದೆ. ನಿಜ ಇರ್ಬೋದು ಎಂದು ಜನ ನಂಬುವಂತಾಗಿದೆ. ಚುನಾವಣಾ ಆಯೋಗ ತನಿಖೆ ಮಾಡುವುದಿಲ್ಲ ಅಂದರೆ ಮತ್ತೇನರ್ಥ? ಯಾರು ಏನೇ ಹೇಳಿದ್ರು I don't care. ಭಾರತದ ಓಟು ನಡಾವಳಿಯ ಕುರಿತು ಇನ್ನಷ್ಟು ಅನುಮಾನಗಳಿಗೆ ಕಾರಣವಾಗುತ್ತದೆ. ದೇಶದ ಜನತೆ ಚುನಾವಣಾ ಆಯೋಗದ ಪತ್ರಿಕಾಗೋಷ್ಠಿಯಿಂದ ಇನ್ನೇನಂತ ತಿಳ್ಕೊಳ್ಬೋದು? ಒಟ್ಟಿನಲ್ಲಿ ಪ್ರಜಾಪ್ರಭುತ್ವದ ಪ್ರಕ್ರಿಯೆಗೆ ಕೊಟ್ಟ ಈ ಏಟಿದೆಯಲ್ಲ, ಈ ಎಲ್ಲ ಮೋಸಗಳಿವೆಯಲ್ಲ, ಅದನ್ನು ಅಡಗಿಸಿಡಲು ಏನೇನೋ ಕುತಂತ್ರಗಳು ನಡೀತಿವೆಯಾ? ಈಗ ಬಿಹಾರದ ನಂತರ ಪಶ್ಚಿಮ ಬಂಗಾಳದಲ್ಲಿಯೂ ವೋಟರ್ ಲಿಸ್ಟ್ ಪರಿಷ್ಕರಣೆ ನಡೆಯಲಿದೆ ಎಂದು ಜ್ಞಾನೇಶ್ ಕುಮಾರ್ ಹೇಳಿದ್ದಾರೆ. ಈ ವೋಟರ್ ಲಿಸ್ಟ್ ಪರಿಷ್ಕರಣೆ ಇದೆಯಲ್ಲ, ಇದರಲ್ಲಿ ಪ್ರತಿಪಕ್ಷಗಳು ಚುನಾವಣಾ ಆಯೋಗಕ್ಕೆ ನೀವು ಪರಿಷ್ಕರಣೆಗೆ ಎತ್ತಿಕೊಂಡ ಮಾನದಂಡ ಸರಿಯಿಲ್ಲ ಅಂತ ಹೇಳ್ತೀವಿಯೇ ಹೊರತು ನಕಲಿ ಓಟುಗಳನ್ನು ಕಿತ್ತು ಹಾಕುವುದಕ್ಕೆ ಅದು ವಿರೋಧಿಸುತ್ತಿಲ್ಲ. ಈಗ ಸಾಸಾರಾಮ್ನಿಂದ ಹೊರಟಿರುವ ಬಿಹಾರದ ವೋಟ್ ಅಧಿಕಾರ ಯಾತ್ರೆಗೆ ಸೇರಿದ ಜನಸ್ತೋಮ ನೋಡಿದ್ರೆ ಅದೊಂದು ದೊಡ್ಡ ಕ್ರಾಂತಿಯ ರೂಪಕ್ಕೆ ಮುಂದಕ್ಕೆ ಹೊರಡ್ತದೋ ಎಂಬ ನಿರೀಕ್ಷೆ ಹುಟ್ಟಿಸುವಂತಿತ್ತು. R J D supremo Lalu Prasad Yadav ರವರು ಓಟು ಕದಿಯುತ್ತಿರುವ ಬಿಜೆಪಿಯನ್ನು ಅಧಿಕಾರದಿಂದ ಕೆಳಗಿಳಿಸಿ ಎಂದು ಘೋಷಿಸಿದರು. ಯಾತ್ರೆಯುದ್ದಕ್ಕೂ ಮಹಾಗಠಬಂಧನ್ ನಾಯಕರು ಚುನಾವಣಾ ಆಯೋಗ ಬಿಹಾರದಲ್ಲಿ ಜಾರಿಗೆ ತಂದಿರುವ special intensive revision S I R ವಿಷಯವನ್ನು ಎತ್ತಿಕೊಂಡು ಚರ್ಚೆ ಮಾಡಿದ್ದಾರೆ. ಜನರು ವೋಟು ಚೋರ್ ಗದ್ದಿ ಚೋರ್ ಎಂಬ ಘೋಷಣೆಯನ್ನು ಕೂಗು ಹಾಕ್ತಿದ್ರು. ರಾಹುಲ್ ಗಾಂಧಿ ಒಂದು ಕಡೆ ನಕಲಿ ಓಟುಗಳ ಮೂಲಕ ಬಿಜೆಪಿ ಗೆದ್ದಿದೆ ಎಂದು ಸಾಕ್ಷ್ಯ ಸಮೇತ ಬಹಿರಂಗಪಡಿಸಿದ ಮೇಲೆ ಜನರಿಗೆ ಬಿಜೆಪಿಯ ಕುರಿತು ಅನುಮಾನ ಬಂದಿದೆ. ಬಿಜೆಪಿಗೆ ಟೆನ್ಷನ್ ದ್ವಿಗುಣವಾಗಿದೆ. ಬಿಹಾರದಲ್ಲಿ ಇನ್ನೇನು ನಡೆಯಲಿರುವ ಚುನಾವಣೆಯ ಮೊದಲು ಈಗ ರಾಹುಲ್ ತೇಜಸ್ವಿ ಅವರು ಹೊರಟಿರುವ ವೋಟು ಅಧಿಕಾರ ಯಾತ್ರೆ ಇನ್ನಷ್ಟು ತಲೆನೋವನ್ನು ಬಿಜೆಪಿಗೆ ಸೃಷ್ಟಿಸಿದಂತೂ ಖಚಿತ.
ಬಿಹಾರದಲ್ಲಿ ಚುನಾವಣಾ ಆಯೋಗ ಅರವತ್ತೈದು ಲಕ್ಷ ಮತದಾರರನ್ನು ಕರಡು ಪಟ್ಟಿಯಿಂದ ಕೈಬಿಟ್ಟಿದೆ. ಇದು ಸಣ್ಣ ವಿಚಾರವಾ? ಚುನಾವಣಾ ಆಯೋಗ ಇದಕ್ಕೆ ಏನು ಹೇಳ್ತದೆ? ಇವರೆಲ್ಲ ಅಕ್ರಮ ವಲಸಿಗರಿಂದ. ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ಅರವತ್ತೈದು ಲಕ್ಷ ಮತದಾರರ ಹೆಸರನ್ನು ಜಿಲ್ಲಾ ಮಟ್ಟದ ವೆಬ್ಸೈಟ್ಗಳಲ್ಲಿ ಪ್ರದರ್ಶಿಸಬೇಕೆಂದು ಚುನಾವಣಾ ಆಯೋಗಕ್ಕೆ ಆದೇಶಿಸಿದೆ. ಅವರ ಹೆಸರು, ಅವರ ಹೆಸರನ್ನು ಅಳಿಸಲು ಕಾರಣ ನಮೂದಿಸಬೇಕು. ಸ್ಥಳೀಯ ಭಾಷಾ ಪತ್ರಿಕೆಗಳಲ್ಲಿ ವ್ಯಾಪಕ ಪ್ರಚಾರ ನೀಡಬೇಕು ಮತ್ತು ಪ್ರಸಾರ ಮಾಡ್ತಿರ್ಬೇಕೆಂದು ಆದೇಶಿಸಿದೆ. ಅಂದರೆ ಇಷ್ಟು ದೊಡ್ಡ ಪ್ರಮಾಣದ ಮತದಾರರಿಗೆ ಮತದಾನದ ಹಕ್ಕು ನಿರಾಕರಿಸುವುದೆಂದರೆ ಭಾರತದಂತಹ ಪ್ರಜಾಪ್ರಭುತ್ವ ದೇಶದಲ್ಲಿ ಸುಪ್ರೀಂ ಕೋರ್ಟಿಗೂ ಚುನಾವಣಾ ಆಯೋಗದ ಈ ನಡೆ ಅಚ್ಚರಿ ಸೃಷ್ಟಿಸಿರಬಹುದು. ಒಂದಷ್ಟು ಓಟುಗಳನ್ನ ಹೊರಹಾಕಿ ಬಿಹಾರದಲ್ಲಿ ಸ್ವಂತ ಬಲದಲ್ಲಿ ಅಧಿಕಾರಕ್ಕೆ ಬರಲು ಬಿಜೆಪಿ ಹವಣಿಸುತ್ತಿದೆ ಎಂದು ಪ್ರತಿಪಕ್ಷಗಳು ಆರೋಪಿಸುತ್ತಿವೆ. ಇದೇ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ವೋಟು ಕಳ್ಳತನವನ್ನು ಬಹಿರಂಗಪಡಿಸಿದ್ದು, ಬೆಂಗಳೂರಿನಲ್ಲಿ ಒಂದು ಲಕ್ಷದ ಇನ್ನೂರ ಐವತ್ತು ಓಟುಗಳು ಹೆಚ್ಚು ನಕಲಿ ಓಟುಗಳು ಹಾಕಲಾಗಿದೆ ಎಂದು ದಾಖಲೆ ಸಮೇತ ಬಹಿರಂಗಪಡಿಸಿರುವುದು, ಇವೆಲ್ಲವೂ ಒಂದು ರೀತಿಯಲ್ಲಿ ಬಿಜೆಪಿಯನ್ನ ಸಂಕಷ್ಟಕ್ಕೆ ಸಿಲುಕಿಸಿದೆ ಎಂದು ಹೇಳಬಹುದು. ಅಂದರೆ ಈಗ ರಾಹುಲ್ ಮತ್ತು ತೇಜಸ್ವಿಯವರ ಅಧಿಕಾರ ಯಾತ್ರೆ ಕೂಡ ಬಿಜೆಪಿಯೊಳಗೆ ದೊಡ್ಡ ಮಟ್ಟದ ತಲ್ಲಣ ಸೃಷ್ಟಿಸಲು ಈ ಎಲ್ಲ ಬೆಳವಣಿಗೆಗಳು ಕಾರಣವಾಗಿದೆ. ಸಾಸಾರಾಮ್ನಲ್ಲಿ ಯಾತ್ರೆ ಹೊರಡುವ ಮುಂಚೆ ನಡೆದ ಸಭೆಯಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಲಾಲು ಪ್ರಸಾದ್ ಯಾದವ್, ಭೂಪೇಶ್ ಬಘೇಲ್, ವಿಐಪಿ ಪಾರ್ಟಿಯ ಮುಖೇಶ್ ಸಹಾನಿ, ಸಿಪಿಐಎಂನ ಪ್ರಧಾನ ಕಾರ್ಯದರ್ಶಿ ದೀಪಂಕರ್ ಭಟ್ಟಾಚಾರ್ಯ ಮುಂತಾದ ಅನೇಕ ಅನೇಕ ನಾಯಕರು ಇದ್ರು, ಮಾತಾಡಿದ್ರು. ಯಾತ್ರೆ ಅಂತೂ ಹೊರಟಿತು, ಪ್ರತಿಭಟನೆ ಹೋರಾಟ ನಡೆಯಬಹುದು, ನಡೀತಾ ಇದೆ. ಆದ್ರೆ I don't care. ಇದು ಚುನಾವಣಾ ಆಯೋಗದ ನಿಲುವಾದ್ರೆ ಇದಕ್ಕಿಂತ ಉದ್ದಟತನದ ಪರಮಾವಧಿ ಬೇರೆ ಇದೆಯಾ? ಪ್ರಜೆಗಳಲ್ಲದವರಿಗೆ ಓಟು ಇಲ್ಲ ಅಂತ ಚುನಾವಣಾ ಆಯೋಗ ಹೇಳ್ತದೆ. ದೇಶದ ನಾಗರಿಕರಲ್ಲದವರಿಗೆ ಓಟಿನ ಹಕ್ಕು ಇರಬೇಕೆಂದು ಯಾರೂ ಹೇಳುವುದಿಲ್ಲ. ನಕಲಿ ಓಟುಗಳನ್ನು ತಡೆಯಬೇಕೆಂದೇ ಎಲ್ಲರೂ ಹೇಳುವುದು. ಮೋಸ ಮಾಡಿ ಅಧಿಕಾರಕ್ಕೆ ಯಾರೂ ಬರುವುದು ಬೇಡ, ಅದನ್ನೇ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. ಮಾತ್ರ ಅಲ್ಲ, ಈ ದೇಶದ ಜನತೆ ಕೂಡ ಅದನ್ನೇ ಹೇಳ್ತಾ ಇದೆ. ನಕಲಿ ಓಟು ಆಗಿದೆ ಎನ್ನುವಲ್ಲಿ ತನಿಖೆ ಮಾಡಿ ಎಂದು ಚುನಾವಣಾ ಆಯೋಗಕ್ಕೆ ವಿನಂತಿಸುವುದು. ಈಗ ನೋಡಿ, ಬಿಹಾರದಲ್ಲಿ ಹೊರಗಿಟ್ಟವರು ಈ ದೇಶದ ನಾಗರಿಕರಲ್ವಾ ಅಥವಾ ದಾಖಲೆಗಳನ್ನು ತರಲು ಸಾಧ್ಯವಾಗದವರ? ಅವರ ದೇಶ ಯಾವುದು? ಅವರೆಲ್ಲ ಎಲ್ಲಿಂದ ವಲಸೆ ಬಂದಿದ್ದಾರೆ? ಯಾಕೆಂದ್ರೆ ಅರವತ್ತೈದು ಲಕ್ಷ ಓಟುದಾರರನ್ನು ಚುನಾವಣಾ ಪ್ರಕ್ರಿಯೆಯಿಂದ ಹೊರಗಿಡುವುದೆಂದರೆ ಅದೊಂದು ಸಂಚಿನಂತೆ ಯಾರಿಗೂ ಕಾಣಿಸಿದ್ರೆ ತಪ್ಪಿಲ್ಲ.
ಅದೇ ರೀತಿ ತನ್ನಿಷ್ಟದ ಪಾರ್ಟಿ ಗೆಲ್ಲಿಸುವುದಕ್ಕೆ ನಕಲಿ ಓಟುಗಳನ್ನು ಸೃಷ್ಟಿಸುವುದು ಕೂಡ, ಅದರಲ್ಲೂ ರಾಹುಲ್ ಗಾಂಧಿ ಅವರು ಹೇಳಿರುವ ಒಂದು ಕೋಣೆಯಂತ ಮನೆಯಲ್ಲಿ ಎಂಬತ್ತು ಓಟುಗಳಿವೆ ಎಂದು ತೋರಿಸಿದು, ಇದು ಏನನ್ನು ಹೇಳ್ತದೆ? ಇದನ್ನು ಕೂಡ ತನಿಖೆ ಮಾಡುವುದಿಲ್ಲ ಚುನಾವಣಾ ಆಯೋಗ ಅಂದ್ರೆ ಏನರ್ಥ? ಚುನಾವಣಾ ಆಯೋಗ ಯಾವ ಲೋಕದಲ್ಲಿದೆ? ಭೂಮಿಯಲ್ಲಲ್ವಾ? ಬಿಹಾರದ ವೋಟ್ ಅಧಿಕಾರ ಯಾತ್ರೆ ಇಡೀ ದೇಶವನ್ನೇ ಮುಂದೊಮ್ಮೆ ಆವರಿಸಿಕೊಳ್ಳಬಹುದು. ಜನರ ಓಟಿನ ಹಕ್ಕುಗಳನ್ನು ನಾನಾ ಕಾರಣಗಳನ್ನು ಹೇಳಿ ಕಿತ್ತುಕೊಳ್ಳುವಾಗ ಜನ ಸುಮ್ಮನಿರಬೇಕೆಂದು ನಿರೀಕ್ಷಿಸುವ ಹಕ್ಕು ಯಾವ ಚುನಾವಣಾ ಆಯೋಗಕ್ಕೂ ಇಲ್ಲ, ಯಾವ ಸರ್ಕಾರಕ್ಕೂ ಇಲ್ಲ, ಯಾರಿಗೂ ಇಲ್ಲ. ಭಾರತ ಪ್ರಜಾಪ್ರಭುತ್ವ ದೇಶ, ಪ್ರಜೆಗಳೇ ಇಲ್ಲಿ ಪ್ರಭುಗಳು. ಸಂಸದ ಪಪ್ಪು ಯಾದವ್ ಹೇಳಿದಂತೆ ಈ ವೋಟ್ ಅಧಿಕಾರ ಯಾತ್ರೆ ಯಾರ್ಯಾರಿಗೋ ಇರುವುದಲ್ಲ, ಜನರಿಗಾಗಿರುವುದು, ಪ್ರಜೆಗಳಿಗಿರುವುದಾಗಿದೆ. ವೀಕ್ಷಕರೇ, ನಕಲಿ ವೋಟು ಆಗಿದೆ ಎನ್ನುವುದನ್ನು ಚುನಾವಣಾ ಆಯೋಗ ಯಾಕೆ ತನಿಖೆ ಮಾಡಬಾರದು? ತನಿಖೆ ನಡೆಸಬೇಕೆಂದು ಹೇಳುವ ಹಕ್ಕು ಜನರಿಗಿಲ್ವಾ? ನಿಮ್ಮ ಅಭಿಪ್ರಾಯ ಏನು? ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು ಅರಫಾ ಮಂಚಿ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಲೈಕ್ ಕೊಡಿ. ಜೈ ಹಿಂದ್.